ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ, ಇಳಕಲ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಚುನಾವಣೆಗೆ ನಾನು ಹಿಂದುಳಿದ ವರ್ಗ ಅ ಮೀಸಲು ಕ್ಷೇತ್ರದಿಂದ ನಿಂತಿದ್ದೇನೆ. ನನ್ನ ಗುರುತು ಟೋಪಿ, ಕ್ರಮ ಸಂಖ್ಯೆ ಒಂದು. ಆ ಗುರುತಿಗೆ ಇಳಕಲಿನ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಷೇರುದಾರ ಬಾಂಧವರಿಗೆ ನಾನು ಕಳಕಳಿ ವಿನಂತಿ ಮಾಡ್ಕೊತೀನಿ. ಅವರಿಗೆ ನನ್ನ ನನಗೆ ಮತ ನೀಡಿ ಆ ಬ್ಯಾಂಕಿನ ಚುನಾವಣೆಯಲ್ಲಿ ಆರಿಸಿ ಕಳಿಸಿ ಅವರ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಅವರಲ್ಲಿ ಸವಿನಯ ಪ್ರಾರ್ಥನೆ. ಬಲಿಯಾಗದೆ ನಾನು ಈ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಹ್ಞೂ ತಮ್ಮ ಮುಂದೆ ಓಟು ಕೇಳಲು ಮನೆ ಮನೆಗೆ ಬರ್ತಾ ಇದ್ದೀನಿ. ನನಗೆ ಸಹಕಾರ ಕೊಡ್ರಿ, ಅದರ ಜೊತೆಗೆ ನನಗೆ ಆಶೀರ್ವಾದ ಮಾಡಿರಿ. ಮತ್ತೊಮ್ಮೆ ನನ್ನನ್ನು ನೀವು ಆರಿಸಿ ಕಳಿಸ್ಬೇಕು. ಯಾಕಂದ್ರೆ ಅರ್ಬನ್ ಬ್ಯಾಂಕಿನ ಚುನಾವಣೆಯಲ್ಲಿ ಹೋದ ಸತ ನಾನು ಎರಡುನೂರಕ್ಕಿಂತ ಕಡಿಮೆ ಅಂತರದಾಗ ಸೋತೀನಿ. ಅದಕ್ಕೆ ಈ ಸತಿ ತಾವು ಆಶೀರ್ವಾದ ಮಾಡಿ ನನ್ನನ್ನು ಕಳಿಸ್ತೀರಿ ಅಂತಕ್ಕಂಥ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.